ನಗಬೇಕೋ ತಮ್ಮ ನಗಬೇಕೋ, ಬೆರಳು ಕಣ್ಣಿಗೆ ಚುಚ್ಚಿ ಕಣ್ಣಿನ ಕನಸಿಗೆ ಗಾಯವಾದುದ ನೋಡಿ ನಗಬೇಕೋ, ನಕ್ಕರೆ ಕಟ್ಟಿಸಿದ ಚಿನ್ನದ ಹಲ್ಲುಗಳು ಸಟ್ಟನೆ ಸಿಡಿದು ಬಿದ್ದಿರಬೇಕೋ, ನಗಬೇಕೋ ತಮ್ಮ ನಗಬೇಕೋ. ನಮಸ್ಕಾರ. ನನ್ನ ಪರಿಚಯ ಮಾಡಿಕೊಡೋದಕ್ಕೆ ಭಾಗವತರು ಹೆದರ್ತಾರಾದ್ದರಿಂದ ನನ್ನ ಬಗ್ಗೆ ನಾನೇ ಹೇಳಿಕೊಳ್ತೇನೆ. ನಾನು ಪಿಶಾಚಿ, ಸೈತಾನನ ಪರಿವಾರದಲ್ಲಿದ್ದವನು. ಸೈತಾನನ ಬಲಭುಜವೋ ಎಡಭುಜವೋ ಅಂತ ಹೇಳಿಕೊಳ್ಳಲಾರೆ. ಆದರೆ ಖಂಡಿತ ಸೈತಾನನ ಕೈ ಬೆರಳಿಗೋ ಕಾಲ್ಬೆರಳಿಗೋ ಸಮನಾಗಬಲ್ಲ ಶಕ್ತಿ ಇದ್ದವನು. ಹೇಳಿಕೊಳ್ಳುವಷ್ಟು ದುಷ್ಟತನ ನನ್ನಲ್ಲಿಲ್ಲ. ಅದಕ್ಕೆ ಸೈತಾನ ದೊರೆ ಮೊದಲೇಟಿಗೆ ನನ್ನ ನಂಬೋದೇ ಇಲ್ಲ. ಬೇರೆ ಪಿಶಾಚಿಗಳು ನಿಮ್ಮ ಆನಂದದಲ್ಲಿ ವಿಷ ಬೆರೆಸಿ ಹುಲಿ, ಸಿಂಹ, ದುರ್ದೈವ, ಸೋಲುಗಳಾಗಿ ನಿಮ್ಮನ್ನು ಕಾಡ್ತಾರೆ. ನಾನಂತ ಶಕ್ತಿವಂತನಲ್ಲ, ಆದ್ದರಿಂದ ನೊಣವೋ ಸೊಳ್ಳೆಯೋ ಆಗಿ ನಿಮ್ಮ ನೆಮ್ಮದಿಯನ್ನು ಕೆಡಿಸಿ ಕೊನೇ ಪಕ್ಷ ನಿಮಗೊಂದು ಅಂಟು ರೋಗ ಅಂಟಿಸಿ ಜನ್ಮ ಸಾರ್ಥಕ ಮಾಡಿಕೊಳ್ಳೋ ಪೈಕಿ ನಾನು. ನೀವೆಲ್ಲ ದೊಡ್ಡ ಮನುಷ್ಯರೇ, ನಿಮಗೆ ದೌರ್ಬಲ್ಯಗಳಿದೆ. ಅವುಗಳ ಒಳಗಿನಿಂದ ನಾವು ಪಿಶಾಚಿಗಳು ನಿಮ್ಮನ್ನು ಪ್ರವೇಶ ಮಾಡ್ತೇವೆ. ಒಮ್ಮೆ ಒಳಕ್ಕಿಳಿದ್ರಾಯಿತು, ನಿಧಾನವಾಗಿ ದಿನೇ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಬ್ಬುತ್ತೇವೆ. ಮುಂದೊಂದು ದಿನ ಕಿಡಿ ತಾಕಿದರೆ ಮದ್ದಿನ ಭಂಡಾರವಾಗಿ ಸಿಡಿಯುತ್ತೇವೆ. ಸೈತಾನ ದೊರೆ, ಆಗಲೇ ನೀವು ನೋಡಿದ್ರಲ್ಲ, ಬೋಳೇಶಂಕರ ಮತ್ತವನ ಅಣ್ಣಂದಿರಲ್ಲಿ ವಿರಸ ಹುಟ್ಟಿಸಿ ಮೂವರನ್ನ ನರಕಕ್ಕೆ ಕರೆತನ್ನಿ ಅಂತ ನಾವು ಮೂವರನ್ನ ಭೂಲೋಕಕ್ಕೆ ಕಳಿಸಿದ್ದಾರೆ. ಬೋಳೆಶಂಕರನ ಅಣ್ಣಂದ್ರೇ ವಾಸಿ, ಕೊಳೆತ ಬಲೆ ಹಾಕಿ ಎಳೆದ್ರೂ ಬರುವಂಥವ್ರು. ನನ್ನ ಅಣ್ಣಂದರು ತಲೆ ತುರಿಸ್ಕೊಳ್ಳುವ ಮೊದಲೇ ಇವರು ಅವರ ವಶವಾಗಿದ್ದರು. ನನ್ನ ಅಣ್ಣಂದಿರು ಅವರ ಹಿಂದೆ ನಿಲ್ಲೋದಷ್ಟೇ ತಡ. ನೀವೇ ನೋಡಿದ್ರಲ್ಲ, ಬೆಟ್ಟದ ತುದಿಯಿಂದ ನೆಗೆದು ಬೀಳೋದಕ್ಕೆ ಹೇಗೆ ಚಡ್ಪಡಿಸ್ತಾ ಇದ್ರು ಅಂತ. ನನ್ನ ಗಿರಾಕಿ ಇದ್ದಾನಲ್ಲ ಮಾರ್ರೆ, bepputakkadi boleshankara, ಮಹಾ ಪಾಕಡ. ಆಸ್ತಿ ಭಾಗ ಮಾಡಿಕೊಡುವಾಗ ಅಣ್ತಮ್ದಿರು ಜಗಳಾಡಿ ಕಣ್ಣು ಕಿವಿ ಕಿತ್ತಾಡ್ಕೋತಾರೆ ಅಂತ ಅಂದ್ಕೊಂಡಿದ್ರೆ ಈ ಬೆಪ್ಪತಕ್ಕಡಿ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ಬಿಟ್ಟವನೆ. ಇವನ ಪಂಚೇಂದ್ರಿಯಗಳು ಎಲ್ಲಕ್ಕಿಂತ ಚುರುಕು. ಇವನ ಅಣ್ಣಂದ್ರ ಹಿಂದೆ ನನ್ನ ಅಣ್ಣಂದರು ಗಾಳಿಯಾಗಿ ನಿಂತಿದ್ರೆ ಪತ್ತೆ ಮಾಡಿ ಹೇಳೇ ಬಿಟ್ಟ. ಪಿಶಾಚಿಯಾಗಿ ಇಷ್ಟು ವರ್ಷ ಸರ್ವೀಸ್ ಆಯಿತು, ನನ್ನ ಅನುಭವಕ್ಕೆ ಮಸಿ ಬಳಿಯುವಂಥ ಇಂಥ ಪಾಕಡ ನಾನಿನ್ನೂ ನೋಡೇ ಇರಲಿಲ್ಲ. ಮಾತುಗೊಮ್ಮೆ ನಾವು ಕೇಳಬಾರ್ದ ಹೆಸರು ಹೇಳೋದೇನು, ತಂತಾನೆ ಮಾತಾಡ್ಕೊಳ್ಳೋದೇನು, ಅಬ್ಬಾ!
ಇದೀಗ ಅವನು ಮರದ ನೆರಳಲ್ಲಿಟ್ಟ ರೊಟ್ಟಿ ಕದೀತೀನಿ. ಹಸ್ದು ಬಂದು ರೊಟ್ಟಿ ಯಾರು ಕದ್ರು ಅಂತ ವಾಚಾಮಗೋಚರ ಬೈದಾಡ್ತಾನೆ. ಅಷ್ಟಾದರೆ ಅವನ ಮನಸ್ಸಿನ ಮಾರ್ಗದಲ್ಲಿ ಅವನನ್ನು ಪ್ರವೇಶ ಮಾಡ್ಬೋದು. ಇಲ್ಲಿ ರೊಟ್ಟಿ ಇತ್ತಲ್ಲ, ಹಸಿದವ್ರು ಯಾರೋ ತಗೊಂಡು ತಿಂದಿರಬೇಕು. ಒಂದು ಹೊತ್ತು ರೊಟ್ಟಿ ತಿನ್ನದಿದ್ದರೆ ನಾನೇನು ಸಾಯೋದಿಲ್ಲ. ಉಳಿದ ಕೆಲಸ ಬೇಗನೆ ಮುಗಿಸಿ ಮನೆಗೆ ಹೋಗಿ ಉಂಡ್ರಾಯ್ತು. ಎಲ್ಲ ಅಯೋಗ್ಯ, ಹಸಿದರೂ ಇವನಿಗೆ ಕೋಪ ಬರಲಿಲ್ವೇ? ಆಗಲಿ, ಬಾಯಾರಿಕೆಗೆ ಈ ವಿಶೇಷ ಪಾನಕ ಇಡ್ತೀನಿ. ಕುಡಿದು ಪ್ರಾಣಿಗಳ ಹಾಗೆ ಒದರಾಡ್ತಾ ಉರುಳಾಡೋದನ್ನ ನೋಡಿ ಸಂತೋಷ ಪಡ್ತೀನಿ. ಬಾಯಾರ್ತಿದೆ, ತುಸು ನೀರಾದರೂ ಕುಡಿಯೋಣ. ಶಿವ, ಅಯ್ಯೋ, ಯಾಕೋ ಹೊಟ್ಟೆ ನೋಯ್ತಾ ಇದೆಯಲ್ಲ. ಇರಲಿ, ಮೊದಲು ಕೆಲಸ. ಎಲ್ಲ ಇವನ ತನ್ನ ಪಾಡಿಗೆ ತಾನು ಪುನಃ ಕೆಲಸಕ್ಕೆ ತೊಡಗಿದನೇ. ಒಂದು ತೊಟ್ಟು ಪಾನಕ ಅಂದರೆ ಒಂದು ನರಕ ಇದ್ದ ಹಾಗೆ. ಅಂಥದ್ರಲ್ಲಿ ಪಾತ್ರೆ ತುಂಬ ಪಾನಕ ಕುಡಿದು ಸುಮ್ಮನೆ ಕೆಲಸ ಮಾಡ್ತಾ ಇದ್ದಾನೆ. ನಮಸ್ಕಾರಣ್ಣ. ಶರಣು ಶರಣಾರ್ಥಿ. ಏನಣ್ಣ ಬೋಳೇಶಂಕರ, ದುಡಿದು ದುಡಿದು ದಣದಿದೀಯ. ಒಂದಾಟ ಎರಡು ಎರಡು ಸೇರಿ ಐದಾಗೋ ಆಟ ಆಡೋಣ. ಎರಡು ಎರಡು ಸೇರಿ ನಾಲ್ಕಾಗಬೇಕು, ಐದಾಗೋದು ಅಂದರೆ ನೀನು ಏನು ಕೆಲಸ ಮಾಡ್ತೀಯಾ? ಕೆಲಸ ಯಾಕೆ ಮಾಡಬೇಕು? ಎರಡು ಎರಡು ಸೇರಿ 5 6 ಆಗೋದಾದರೆ ಕ್ಷಣದಲ್ಲಿ 8 10 ಗಿಟ್ಟುತ್ತೆ, ಸಾಲ್ದಾ? ಹಾಗಾದರೆ ನೀನು ಸಿಟಿಗಳಲ್ಲಿ ರಸ್ತೆ ಪಕ್ಕ ಕೂತು ಇಸ್ಪೀಟೆಲೆ ಹಾಕ್ತಾರಲ್ಲ, ಆ ಪೈಕಿನಾ? ಯಾಕಣ್ಣ ಹಂಗಂತೀಯ? ಯಾಕಂದರೆ ನೀನು ಕೂಡೋ ಆಟ ಅಂಥದ್ದು, ಅದಕ್ಕೆ. ಬೇಡ ಬಿಡು, ಕಳಿಯೋ ಆಟ ಆಡೋಣವಾ? ನೋಡೋಣ, ನಿನ್ನ ಹತ್ರ 10 ರೂಪಾಯಿ ಇದೆ, 5ನ್ನು ನನಗೆ ಕೊಟ್ಟರೆ ಎಷ್ಟು ಉಳೀತು ಅಂತ ಹೇಳು ನೋಡೋಣ. 10. ಹೇಗಂದರೆ ನಾನು ನಿನಗೆ 5 ರೂಪಾಯಿ ಕೊಡೋದಿಲ್ಲ, ಕೊಡದಿದ್ರೆ ನಾನು ಕದೀತೀನಿ, ಕದ್ರೆ ಕೈ ಮುರಿತೀನಿ. ಏನಂದೆ? ಇಲ್ಲಿಂದ ತೊಲಗದೆ ಇದ್ದರೆ ಕಾಲು ಮುರಿತೀನಿ. ನಾನೇನಾದರೂ ರಾಜನಾದರೆ ನಿಮ್ಮಂಥ ಸೋಂಬೇರಿಗಳಿಗೆ ಊಟ ಹಾಕಲ್ಲ. ನಿಮ್ಮಂಥ ನರಭಕ್ಷಕರು ಇರೋ ಈ ದೇಶನ ಆ ಶಿವನೇ ಕಾಪಾಡಬೇಕು.